ಆ ಥರ ನಮ್ಮ ಸ್ಟಾಫ್ಸ್ಗೆಲ್ಲ ಟ್ರೈನಿಂಗ್
ನಮ್ಮ ದೇಹಕ್ಕೆ ಈ ನರಗಳದೇ ದೊಡ್ಡ ಸಮಸ್ಯೆ ಹೇಳ್ಬೇಕು ಅದು.
ಸರ್ಕ್ಯುಲೇಷನ್ ಆಗಿ ಸರ್ ಸ್ಟಮಕ್ ಮೇಯ್ನು ನೀಟಾಗಿ ನಾವು ಬೆಳಗ್ಗೆ ಜೀರ್ಣಕ್ರಿಯೆ ಚೆನ್ನಾಗಾಯಿತು, ವಾತ ಪಿತ್ತ ನಾವು ಕರೆಕ್ಟಾಗಿ ಮಾಡ್ಕೊಂಡ್ರೆ, ಕಫ ಬರ್ದಂಗೆ ನೋಡ್ಕೊಂಡ್ರೆ ನಿಮ್ಗೆ ಯಾವ ರೋಗನೂ ಬರೋದಿಲ್ಲ. ನಾನು ಅದಕ್ಕೆ ಈ ಮೂಲಕ ಹೇಳೋದು, ಚೆನ್ನಾಗಿ ಮೂಲಂಗಿ ತಿನ್ನಿ, ಬೆಂಡೆಕಾಯಿ ತಿನ್ನಿ, ಒಂದು ಪೀಸ್ ಡೈಲಿ ಈರುಳ್ಳಿ ತಿನ್ನಿ, ಒಂದು ತಿಂಗಳು ತಿನ್ಬಿಟ್ಟು ನೀವು ನೆಕ್ಸ್ಟ್ ಮಂತ್ ಏನಾದ್ರು ರೋಗ ಬರ್ತಾ ನನಗೆ ಕಾಲ್ ಮಾಡಿ. ಸ್ಟ್ರೋಕ್ ಜಾಸ್ತಿ ಆಗ್ತಾಯಿದೆ, ವೆರಿಕೋಸ್ ಜಾಸ್ತಿ ಆಗ್ತಾಯಿದೆ. ಸ್ಟ್ರೋಕ್ ಆದವ್ರಿಗೆ 55 ವರ್ಷಕ್ಕೆ ನಾನು ಆ ಎಣ್ಣೆ ತಗೋತೀನಿ, ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅದಕ್ಕೆ ದಯವಿಟ್ಟು ನಾನು ನನ್ನ ಗೈಡೆನ್ಸು 55 ವರ್ಷ ಮೇಲಾದರೆ ಅದು ಕ್ಯೂರ್ ಆಗೋದು ಭಾರಿ ಲೆಸ್ಸು ಸರ್.
ಕರೆಕ್ಟ್. ಸ್ಟ್ರೋಕ್ ಆದರೆ ಏನೋ 1-2% ಆಗ್ಬೋದು ಹೊರತು ಅವೆರಡು ಇಟ್ಕೊಂಡು ನಾವು ಉದಾಹರಣೆ ಕೊಡೋಕ್ಕಾಗಲ್ಲ.
ಸುಮ್ಮನೆ ದುಡ್ಡು ಖರ್ಚು ಮಾಡಿ ಟೈಮ್ ಮಾಡಬೇಡ, ಸುಮ್ಮನೆ ಅದರಲ್ಲಿ ಯಾವ ಟೈಮಲ್ಲಿ ಯಾವ ಡಿಗ್ರಿಲಾಗಿದೆ ನೋಡ್ಕೊಂಡು ಅದನ್ನು ಯಾವ ಜಾಸ್ತಿ ಆಗಿದೆ ಕಮ್ಮಿ ಆಗಿದೆ ನೋಡಿ ಮಾಡ್ತೀವಿ.
ಹಾಂ ಹಾಂ
ನಾನು ಅದಕ್ಕೆ ಅಲ್ಲೇ ಮನೇಲಿ ಹೇಳ್ತೀನಿ ಏನು ತಿನ್ಬೇಕಂತ ಇಲ್ಲಿ ಹೇಳ್ಕೊಡ್ತೀನಿ ಸರ್.
ಓಕೆ
ಸಿಂಪಲ್, ಮನೇಲಿ 10 ರೂಪಾಯಿಲಿ ಅದನ್ನು ಕ್ಯೂರ್ ಮಾಡ್ಕೋಬೋದು.
ಓಕೆ. ಹಾಂ, ಅಲ್ಲಲ್ಲ, ಸ್ಟ್ರೋಕ್ ಆಗಿರೋದನ್ನ ನೀವು ಅದು ಹೇಗೆ?
ಅದೇ ಹೇಗೆ ನೋಡಿ ಸರ್, ಬಿಳಿ ಎಳ್ಳನ್ನ ತಿನ್ನಬೇಕಾಗತ್ತೆ ಡೈಲಿ ಬೆಳಗ್ಗೆ, ಜಸ್ಟ್ ಹಾಲು ಕುಡಿಬೇಕಾಗತ್ತೆ, ಮೂಲಂಗಿನ ಊಟ ಮಾಡಬೇಕಾಗತ್ತೆ. ಅವರು ಎಗ್ ತಿನ್ನಲಿ, ಅದ್ರ ಜೊತೆ ಬಿಟ್ಟೆ ನಾನು ತಿಂತೀನಿ, ಆ ರಕ್ತದ ಕುಡಿಸ್ತಾರೆ, ಅದೆಲ್ಲ ಏನು ಬೇಡ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಾಡಿ ಹೀಟ್ ಇಟ್ಕೋಬೇಕು, ಎಕ್ಸಸೈಸ್ ಮಾಡಬೇಕು. ಈ ಕೈ ಬರ್ತಾಯಿಲ್ಲ ಅಂದರೆ, ಈ ಬೆಲ್ ಬರ್ತಾಯಿಲ್ಲ ಅಂದರೆ ಇದನ್ನ ಆಕ್ಟಿವ್ ಮಾಡೋಕ್ಕೆ 6 ತಿಂಗಳು ಬೇಕಾಗುತ್ತೆ, ಒಂದೇ ದಿನಕ್ಕೆ ಹೋಗಲ್ಲ, ವೈಬ್ರೇಟ್ ಆಗ್ತಾ ಇರ್ತದೆ.
ಹೋ ಹೋ ಓಕೆ.
ಮತ್ತು ಈ ಕೈನ ಜಸ್ಟ್ ಮೂವ್ಮೆಂಟ್ ಮಾಡೋಕ್ಕೆ ಮಾತ್ರ ಆಗುತ್ತೆ, ಆಕ್ಟಿವ್ ಆಗಿ ಕ್ರಿಯೇಟ್ ಆಗುತ್ತೆ.
ಹಾಂ ಹಾಂ
ಅದು ಬ್ರೈನ್ ಹೆಮರೇಜ್ ಆಗಿರ್ತದೆ, ಅದನ್ನು ರಿಕವರಿ ಮಾಡಬೇಕು.
ಹಾಂ ಓಕೆ, ಅದು ನರಕ್ಕೆ ಸಂಬಂಧಪಟ್ಟಂಥದ್ದು.
ನರ ಬಂದು ಒಳಗಡೆ ಆಗಿಬಿಟ್ಟಿರ್ತದೆ. ನಾವು ಅದಕ್ಕೆ ಹೇಳಿದ್ದು ಹೊರಗಡೆ ಮಾಡ್ತೀವಿ, ನಾವು ಒಳಗಡೆ ಮಾಡಲ್ಲ. ಅದನ್ನು ಸ್ಟ್ರಾಂಗ್ ಮಾಡ್ಕೋಬೇಕು, ಸ್ಟ್ರೆಂತ್ ಮಾಡ್ಕೋಬೇಕು, ಸ್ಟ್ರೆಂತ್ ಮಾಡ್ಕೊಂಡು ಫಿಸಿಯೋ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹಾಂ,
ಅದನ್ನು ಮಾಡಿದ್ರೆ ದುಡ್ಡು ಉಳಿತದೆ. ಅದರ ಇದೆಲ್ಲ ಶ್ರೀಮಂತ ಬರ್ತಾರೆ, ಅದು ಎಲ್ಲರಿಗೂ ಬರ್ತೈತೆ ಸರ್, ಅದು ಹೈಯೆಸ್ಟ್ ಬರ್ತೈತೆ.
ಕರೆಕ್ಟ್. ಹ್ಞೂ.
ಕೋಲ್ಡ್ ಸೀಸನ್ಗೆ ಹೋಗಬೇಡಿ. ಜಾಸ್ತಿ ಡ್ರಿಂಕ್ಸ್ ಮಾಡೋರ್ಗೆ ಹೇಳ್ತಿದ್ದೀನಿ, ದಯವಿಟ್ಟು ಡ್ರಿಂಕ್ಸ್ ಮಾಡಿಬಿಟ್ಟು ಮಳೇಲಿ ಹೋಗೋದು, ಹೊರಗಡೆ ಹೋಗೋದು, ಬೈಕಲ್ಲಿ ಗಾಳಿಗೆ ಹೋಗೋದು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ.
ಓ, ಅವ್ರಿಗೇನೇನಾ ಅಂದರೆ ಡ್ರಿಂಕ್ಸ್ ಮಾಡಿ ಬೇಕಾದ್ರೆ ಮನೆ ಮನಿಕೊಂಬಿಡಿ, ಅದು ಬಿಟ್ಟು.
ಹೈಯೆಸ್ಟ್ ಹೊಡೆಯೋದು ಅವ್ರಿಗೇನೆ. ಮತ್ತು BP ಜಗಳ, ಹೊರ ಗಾಳಿಗೆ ಮಳೆಗೆ ಹೋಗಿ ಎಲ್ಲೆಲ್ಲ ಬಿದ್ದೋಗ್ಬಿಡ್ತಾರೆ. ಈಗ ಒಂದು ಮಂಚ ಮೇಲೆ ಒಂದು ಟೇಬಲ್ ಮೇಲೆ ಮನಿಕೊಬಿಡ್ತಾರೆ, ಯಾವಾಗಲೂ ಎಲ್ಲೆಲ್ಲೋ ಮನಿಕೊಬಿಡ್ತಾರೆ, ರೋಡ್ ಜಗಲಿ ಮೇಲೆ ಮಲಗಿಬಿಡ್ತಾರೆ.
ಹಾಂ
ಹೀಟ್ ಕೋಲ್ಡ್ ಏನು ಹೊಡಿತದೋ ಸಖತ್ ಹೊಡಿತದೆ. ಮತ್ತು ಸಿಟ್ಟು ಜಗಳ ಆಗಿ ಏನು ಕೊಪ್ಪಳ ಇಟ್ಕೊಂಡು ಹೊಡೆದಾಕ್ಬಿಡ್ತೀನಿ, ಗುದ್ದಾಡ್ತೀನಿ ಅಂತ ಸಿಟ್ಟು ಅಂದಾಗ ಸರ್ 120 BP ಒಂದೇ ಸರಿ 240 280 ಹೋದಾಗ ಹೆಮ್ರೇಜ್ ಸ್ಟಾರ್ಟ್ ಆಗ್ಬಿಡ್ತದೆ.
ಓ ಓಕೆ, ಸ್ಟ್ರೋಕ್ ಆಗುತ್ತೆ.
ಸ್ಟಾರ್ಟ್ ಕಾರಣಗಳು ಇವನ್ನೆಲ್ಲ ಏನು ಮಾಡಬೇಕು ಬರ್ತಾರೆ, ತುಂಬ ಜನ ಬರ್ತಾರೆ ಸರ್.
ಇದು ಕಾರಣಗಳು ಸ್ಟ್ರೋಕ್ ಆಗೋದಕ್ಕೆ. ಆದರೆ ಸ್ಟ್ರೋಕ್ ಆಗಿರೋರು ಕೂಡ ಇಲ್ಲಿಗೆ ಬಂದು
ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಈ ಆತ್ಮನ ವೆಲ್ನೆಸ್ ಅಂತ ನೋಡಿದ್ರೆ ಅದ್ರ ತುಂಬ ಜನ ನಾನು ಮಾಡಿರ್ತೀನಿ, ಅದ್ರಲ್ಲಿ ಇರ್ತಾರೆ.
ಹ್ಞೂ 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 ಹ್ಞೂ
ಆದರೂ ಎಲ್ಲರಿಗೂ ಯಾಕೆ ಸಕ್ಸಸ್ ಆಗಿಲ್ಲ ಅಂದರೆ ಹೇಳಿನ ಕೇಳಲ್ಲ, ಮಾಡಲ್ಲ, ಮತ್ತೆ ಡ್ರಿಂಕ್ಸ್ ಮಾಡ್ತಾರೆ, ಮತ್ತೆ ಸ್ಮೋಕ್ ಮಾಡ್ತಾರೆ.
ಹ್ಞೂ ಕರೆಕ್ಟ್ ಕರೆಕ್ಟ್. ಏನೋ ಕಲ್ ಚಟ ಬಿಡಲ್ಲ ಅಂತೆಲ್ಲ ಹಂಗೆ ಕೆಲವು ಮನಸ್ಸೆಲ್ಲ ಇದು ಇರುತ್ತೆ.
ಅವೆರಡು ಅಪೋಸಿಟ್. ಅದು ಮಾಡಬಾರ್ದು.
ಹಾಂ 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 ಹ್ಞೂ ಅದು ಕೂಡ ಒಂದು ಛಲ, ಇಲ್ಲ ನಾನು ಇಲ್ಲಿಂದ ಔಟ್ಕಮ್ ಹೊರಗಡೆ ಬರಬೇಕು ಅಂತ ಚಾಲೆಂಜ್ ಮಾಡ್ಕೋಬೇಕು.
ಅದನ್ನೇ ಇವರು ಗೆಲ್ಲಬೇಕು, ಅದನ್ನು ಸತತವಾಗಿ ಮಾಡ್ಬೇಕು ಸರ್ ಅವರು. ನಾವು ಒಂದಿನ ಇಲ್ಲಿ 1 ಅವರ್ ನಾನು ಮಾಡಿ ಕಳಿಸ್ತೀನಿ, 23 ಅವರ್ಸ್ ಮಾಡಲ್ಲ. ಹೌದೌದು, ಅವ್ರು ಬಂದಾಗ ಕ್ಲೀನ್ ಆಗುತ್ತೆ, ಕ್ಲಿಯರ್ ಆಗುತ್ತೆ, ಸಕ್ಸಸ್ಫುಲ್ ಆಗ್ತಾರೆ. ಅದಕ್ಕೆ ನಾವಿಲ್ಲ ಅದಕ್ಕೆ ಮಿಷಿನ್ ಮಾಡಲ್ಲ, ನಾವು ಬರೀ ಹ್ಯಾಂಡ್ ಬ್ಯಾಂಡ್ ಮಾಡ್ತೀವಿ ನಾವಿಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹ್ಯಾಂಡಲ್ಲೇ ನಮಗೆ ಅಷ್ಟು ಗ್ರಿಪ್ ಸಿಗುತ್ತೆ, ಅಷ್ಟು ನಮ್ಗೆ ಪರ್ಫೆಕ್ಟ್ ಆಗಿರ್ತದೆ.
ಓಕೆ.
ನಾವು ಡಿಪೆಂಡ್ ಅಪ್ ಮಿಷಿನ್ ಮೇಲೆ ಹೋಗಲ್ಲ, ನಮಗೆ ನಮ್ಮ ಮೇಲೆ ನಾವೇ ಡಿಪೆಂಡ್ ಮಾಡಿ. ನನ್ನ ಸೋಲ್ ಏನಿದೆ, ನನ್ನ ಪವರ್ ಏನು ಕೊಡ್ತೀನಿ, ಅದ್ರ ಮೇಲೆ ನಾನು ಕಾನ್ಫಿಡೆಂಟ್ ಮಾಡ್ತೀನಿ ಹೊರತು ಮಿಷಿನ್ ಇಡೋದು ಏನು ಅವೆಲ್ಲ ನಾವು ಮಾಡೋಕ್ಕೋಗಲ್ಲ. ನಮಗೆ ಫೀಲ್ ಗೊತ್ತಾಗಬೇಕು, ಅದು ನರ ಹಿಡಿದ್ರೆ ಅದು ಫೀಲ್ ಗೊತ್ತಾಗಬೇಕು, ಅದು ನರ ಎಲ್ಲಿ ಹೋಗುತ್ತೆ, ಹೆಂಗೆ ಮಾಡುತ್ತೆ, ಅದು ಫೀಲ್ ಇಟ್ಟರೆ ಅದ್ರ ಮೇಲೆ ಹೋಗೋದು ನಾವು.
ಹೌದಾ? ಹಾಂ ಹಾಂ ಓಕೆ.
ಇದು wrightnews.